ಈ ವಿಶ್ವಾವಸು ಸಂವತ್ಸರದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ekadashi ನಾಡಿದ್ದು ನವೆಂಬರ್ 1ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು prabodhiniekadashi ಅಂತ ಕರೀತಾರೆ. ಇಂತಹ prabodhiniekadashi ನಾಡಿದ್ದು ನವೆಂಬರ್ 1ನೇ ತಾರೀಕು ಶನಿವಾರ ಬರ್ತಾ ಇದೆ. ಈ ಏಕಾದಶಿಯ ಮಹಿಮೆಯನ್ನು ತಿಳಿಸುವುದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಗೊಂದಲವನ್ನು ಪರಿಹರಿಸುವ ಪ್ರಯತ್ನ. ಅನೇಕ ಪಂಚಾಂಗಗಳಲ್ಲಿ, ಅನೇಕ ಮಠ ಮಂದಿರಗಳ ಪಂಚಾಂಗಗಳಲ್ಲಿ ಸಾಮಾನ್ಯ ಈ ekadashi 2ನೇ ತಾರೀಕು ಇರಬಹುದು. ಅದರಿಂದಾಗಿ ಅನೇಕ ಮಂದಿಗೆ ಗೊಂದಲ ಉಂಟಾಗ್ಲಿಕ್ಕೆ ಸಾಧ್ಯ ಉಂಟು. ಅಲ್ಲ, 2ನೇ ತಾರೀಕು ಅಂತಿದೆಯಲ್ಲ ಪಂಚಾಂಗಗಳಲ್ಲಿ, ನೀವು 1ನೇ ತಾರೀಕು ಅಂತ ಹೇಳ್ತಾ ಇದ್ದೀರಲ್ವಾ, ನವೆಂಬರ್ 1ನೇ ತಾರೀಕು ಅಂತ. ಹೌದು, ಈಗಾಗಲೇ ಅನೇಕ ಬಾರಿ ಸ್ಪಷ್ಟೀಕರಣವನ್ನು ನೀಡಲಾಗಿದೆ. ಈಗಲೂ ಕೂಡ ಮತ್ತೆ ಅದನ್ನೇ ತಿಳಿಸ್ತಾ ಇರುವುದೇನು ಅಂತ ಹೇಳಿದರೆ, ಏಕಾದಶಿಗೆ ಸಂಬಂಧಪಟ್ಟಾಗೆ ಗಣಿತ ಅಂದರೆ ಈ ಏಕಾದಶಿಯ ತಿಥಿ ಅದು ಗಣಿತದ ಲೆಕ್ಕಾಚಾರದಲ್ಲಿರುವಂಥದ್ದು. ಸೂರ್ಯ ಚಂದ್ರರು, ಈ ಸೂರ್ಯ ಚಂದ್ರರ ಚಲನೆಯನ್ನು ಆಧರಿಸಿಕೊಂಡು ಏನು ಜ್ಯೋತಿಷ್ಶಾಸ್ತ್ರದಲ್ಲಿ ಗಣಿತದ ಲೆಕ್ಕಾಚಾರ ಇದೆ, ಆ ಗಣಿತದ ಲೆಕ್ಕಾಚಾರಕ್ಕನುಗುಣವಾಗಿ ಇವತ್ತು ekadashi, ನಾಳೆ ekadashi ಎಂದು ತೀರ್ಮಾನ ಮಾಡಲ್ಪಡ್ತದೆ. ಆದರೆ ಆ ಗಣಿತ ಯಾವ ರೀತಿ ಇರಬೇಕು, ಏಕಾದಶಿಯನ್ನು ಆಚರಿಸಲಿಕ್ಕೆ ಬೇಕಾದ ಗಣಿತ ಯಾವ ರೀತಿ ಇರಬೇಕು ಅಂತ ವರಾಹದೇವರು ವರಾಹ ಪುರಾಣದಲ್ಲಿ ಸ್ಪಷ್ಟವಾಗಿ ತಾವು ತಿಳಿಸಿದ್ದಾರೆ ಭೂದೇವಿಗೆ. ಆ ತಿಳಿಸಿರುವ ವಾಕ್ಯಗಳು, ಪುರಾಣ ವಾಕ್ಯಗಳು ಇವತ್ತು ಪುರಾಣದಲ್ಲಿ ಸಿಗ್ತಾ ಇದೆ, ವರಾಹ ಪುರಾಣದಲ್ಲಿ ಸಿಗ್ತಾ ಇದೆ. ಅಂತಹ ಮಾತುಗಳೇನು ಅಂತ ಹೇಳಿದ್ರೆ, ಯಾವ ಗಣಿತದ ಪ್ರಕಾರ ಗ್ರಹಣಗಳು ಬರ್ತದೆ, ಸೂರ್ಯೋದಯ ಸೂರ್ಯಾಸ್ತ ಮುಂತಾದವುಗಳು ಬರ್ತದೆ, ಅಂತಹ ಗಣಿತವನ್ನು ಆಶ್ರಯಿಸಿಕೊಂಡು ನಾವು ಏಕಾದಶಿಯನ್ನು ಮಾಡಬೇಕು, ಇಲ್ಲದೇ ಇದ್ರೆ ಅವನು ವಿಷ್ಣುದ್ರೋಹಿ ಆಗ್ತಾನೆ ಅಂತ ಹೇಳಿ ವರಾಹದೇವರೇ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಆದರೆ ಇವತ್ತು ಪ್ರಸ್ತುತ ನಾವೇನು ಈ ಅನೇಕ ಮಠ ಮಂದಿರಗಳು ಆಚರಿಸ್ತಾ ಇವೆ ekadashi, ಅದಕ್ಕೆ ಸಂಬಂಧಪಟ್ಟ ಗಣಿತ ಏನಿದೆ, ಆ ಗಣಿತ ಅನ್ನುವಂಥದ್ದು ವರಾಹದೇವರು ಹೇಳಿದಾಗೆ ಇಲ್ಲ. ಅದನ್ನು ಈಗಾಗಲೇ ಅನೇಕ ಬಾರಿ ಸ್ಪಷ್ಟೀಕರಣಗೊಳಿಸಲಾಗಿದೆ. ಈಗ ಮತ್ತೆ ಈ ವಿಷಯವನ್ನು ತಿಳಿಸ್ತಾ ಇದ್ದೇನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾರೂ ಚರ್ಚೆಗೆ ಸಿದ್ಧ ಬರುವುದಾಗಿದ್ರೆ, ಅಂದರೆ ಇಲ್ಲ, ನಾವು ಮಾಡ್ತಾ ಇರುವುದು ವರಾಹದೇವರ ಗಣಿತಕ್ಕೆ, ವರಾಹದೇವರು ಎಂಥ ಒಂದು ಆದೇಶವನ್ನು ಮಾಡಿದ್ದಾರೆ, ಆ ಆದೇಶಕ್ಕೆ ಅನುಗುಣವಾದ ಗಣಿತ ಆಗಿದೆ, ಈ ರೀತಿ ಸಮರ್ಥನೆ ಮಾಡುವವರಿದ್ದರೆ, ಚರ್ಚೆ ಮಾಡುವವರಿದ್ದರೆ ಖಂಡಿತವಾಗಿಯೂ ನಾವು ಸಿದ್ಧ ಇದ್ದೇವೆ. ಯಾಕಂತ ಹೇಳಿದರೆ ಈಗಾಗಲೇ ಅನೇಕ ಬಾರಿ ತಿಳಿಸಿದ ಹಾಗೆ ನಾನು ಹೇಳಿದ್ದು ಸತ್ಯ, ಇನ್ನೊಬ್ರು ಹೇಳಿದ್ದು ಸತ್ಯ ಆಗಬೇಕಾಗಿಲ್ಲ. ವರಾಹದೇವರು ಏನು ಹೇಳಿದ್ದಾರೆ ಆ ಮಾತಿನಂತೆ ನಾವು ಆಚರಿಸಬೇಕು, ಅದೇ ಸತ್ಯವಾದ ಮಾತು. ಆ ಪ್ರಯತ್ನದಲ್ಲಿ ತೊಡಗಿ ನಾವೇನು ಗಣಿತದ ಪರಿಷ್ಕಾರವನ್ನು ಮಾಡಿದ್ದೇವೆ, ವರಾಹದೇವರ ಆದೇಶಕ್ಕನುಗುಣವಾಗಿ ಏನು ಪರಿಷ್ಕಾರವನ್ನು ಮಾಡಿದ್ದೇವೆ, ಆ ಪರಿಷ್ಕೃತವಾದ ಗಣಿತದಿಂದ ನವೆಂಬರ್ 1ನೇ ತಾರೀಕು ekadashi, ಈ prabodhiniekadashi ಬರ್ತಾ ಇದೆ. ಅದರಿಂದಾಗಿ ಯಾರಿಗೆ ವರಾಹ ದೇವರು ಹೇಳಿದಂತೆ ನಾವು ಏಕಾದಶಿಯನ್ನು ಮಾಡಬೇಕು ಅಂತ ಇಚ್ಛೆ ಇದೆ, ಆ ದಿಸೆಯಲ್ಲಿ ಯಾರು ಪ್ರಯತ್ನಶೀಲರಾಗಿದ್ದಾರೆ ಅವರು ನವೆಂಬರ್ 1ನೇ ತಾರೀಕು ಖಂಡಿತವಾಗಿಯೂ ಏಕಾದಶಿಯನ್ನು ಆಚರಿಸಬೇಕಾದದ್ದು. ಹಾಗಲ್ಲದೆ ಇಲ್ಲ ನಮಗೆ ಮಠ ಮಂದಿರಗಳೇ ಮುಖ್ಯ ಅನ್ನುವುದು ಹೇಗಿದ್ರೆ ಅವರು ಖಂಡಿತವಾಗಿ ಯಾವತ್ತಾದರೂ ಆಚರಿಸಬಹುದು, ಅದಕ್ಕೆ ಯಾವುದೇ ಆಕ್ಷೇಪಗಳಿಲ್ಲ ಅಂತ ಇದಿಷ್ಟು ಸ್ಪಷ್ಟೀಕರಣವನ್ನು ಕೊಡ್ತಾ, ಮತ್ತೆ ನಾನು ಈ ವಿಷಯದಲ್ಲಿ ಯಾವುದೇ ಚರ್ಚೆಗೂ ಕೂಡ ನಾವು ಸಿದ್ಧ ಇದ್ದೇವೆ, ಸತ್ಯದ ವಿಷಯದಲ್ಲಿ ಚರ್ಚೆಗೆ ಸಿದ್ಧ ಇದ್ದೇವೆ ಅಂತ ಹೇಳ್ತಾ ಈ ಏಕಾದಶಿಯ ಮಹತ್ವವನ್ನು ಮತ್ತೆ ಪದ್ಮಪುರಾಣ ತಿಳಿಸ್ಕೊಂಡು ಹೋಗ್ತಾ ಇದೆ. ಎಷ್ಟು ತಿಳಿಸ್ತಾ ಇದೆ ಈ ಏಕಾದಶಿಯ ಮಹತ್ವ ಅಂತ ಹೇಳಿದ್ರೆ, ಗಂಗಾ ಭಾಗೀರಥಿ ತಾನು ಗರ್ಜಿಸ್ತಾ ಇರ್ತಾಳಂತೆ, ನನ್ನಷ್ಟು ಪಾಪ ಕಳೆಯೋರು ಯಾರಿದ್ದಾರೆ ಜಗತ್ತಿನಲ್ಲಿ? ಕೇವಲ ಸ್ನಾನದಿಂದಲ್ಲ, ಮತ್ತೆ ದರ್ಶನದಿಂದಲ್ಲ, ಮತ್ತೆ ಕೇವಲ ಗಂಗಾ ಗಂಗಾ ಅಂತ ಕೂಗಿದ್ರೇನೆ ಪಾಪ ಪರಿಹಾರ ಮಾಡ್ತಾಳೆ ಗಂಗಾ ಭಾಗೀರಥಿ. ಅದಕ್ಕಾಗಿ ಗಂಗಾ ಭಾಗೀರಥಿ ತಾನು ಕೂಗುತ್ತಾ ಇರ್ತಾಳಂತೆ, ಗರ್ಜಿಸ್ತಾ ಇರ್ತಾಳಂತೆ, ಆ ನನ್ನಷ್ಟು ತಾಕತ್ ಯಾರಿಗಿದೆ ಅಂತ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಈ ekadashi ಬರುವವರೆಗೆ, ಕಾರ್ತಿಕ ಶುದ್ಧ ಏಕಾದಶಿ, prabodhiniekadashi ಬರುವವರೆಗೆ. ಯಾಕಂತ ಹೇಳಿದ್ರೆ ekadashi ಬಂತು ಅಂತ ಹೇಳಿದ್ರೆ ಅವಳು ಕೂಡ ಸಪ್ಪೆ ಆಗ್ಬಿಡ್ತಾಳೆ ಅಂತ. ಅಯ್ಯೋ, ಯಾಕಂದ್ರೆ ಈ ekadashi ಎಷ್ಟು ಪಾಪವನ್ನ ಕಳೀತದೆ, ಆ ಪಾಪವನ್ನ ಕಳೆಯುವ ಶಕ್ತಿ ನನಗೂ ಇಲ್ವಲ್ಲ ಅಂತ. ಈ ರೀತಿ ಯಾವ ತಾವತ್ ಗರ್ಜಂತಿ ವಿಪ್ರೇಂದ್ರ ಗಂಗಾ ಭಾಗೀರಥಿ ಕ್ಷಿತೌ ಯಾವನ್ನಾಯಾತಿ ಪಾಪಗ್ನಿ ಕಾರ್ತಿಕೇ ಹರಿಬೋಧಿನಿ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಉಳಿದ ಎಲ್ಲ ತೀರ್ಥಗಳು, ಸಮುದ್ರ ಮುಂತಾದವುಗಳೆಲ್ಲವೂ ಕೂಡ ಎಲ್ಲಿವರೆಗೆ ತಾವು ಜಂಭ ಕೊಚ್ಚಿಕೊಳ್ತಾ ಇರ್ತವೆ ಅಂದ್ರೆ ಈ ekadashi ಬರುವವರೆಗೆ. ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ಅಷ್ಟು ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲ, ಅವುಗಳು ಎಷ್ಟು ಪಾಪವನ್ನು ಕಳೀತದೆ ಆ ಫಲ ಈ prabodhiniekadashi. ಅಷ್ಟು ಮಾತ್ರ ಅಲ್ಲ, ಅಶ್ವಮೇಧ, ರಾಜಸೂಯ ಯಾಗ ಮುಂತಾದ ಅನೇಕ ಮಹಾಮಹಾಯಾಗಗಳೇನಿದೆ ಅಂತಹ ಯಾಗಗಳು ಒಂದಲ್ಲ, ಅದನ್ನು ಹೇಳ್ತಾರೆ. ಅಶ್ವಮೇಧ ಯಾಗ 1000 ಮಾಡಿದರೆ, ರಾಜಸೂಯ ಯಾಗ 100 ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯ ಈ ಕಾರ್ತಿಕ ಶುದ್ಧ ಏಕಾದಶಿ, prabodhiniekadashi ಅದನ್ನು ಮಾಡುವುದರಿಂದ ಬರ್ತದೆ. ಅಂದರೆ ಅಷ್ಟು ಪುಣ್ಯಪ್ರದವಾಗಿರುವಂಥದ್ದು ಈ ಏಕಾದಶಿಯ ಉಪವಾಸ. ಇನ್ನು ವಿಶೇಷವಾಗಿ ಈ prabodhiniekadashi ಎಂದು ಜಾಗರಣೆಯನ್ನ ಮಾಡಿದರೆ ಅದೆಷ್ಟು ಅಂತ ಹೇಳ್ತಾ ಇದ್ದಾರೆ. ಪೂರ್ವಜನ್ಮ ಸಹಸ್ರೈಸ್ತು ಯದ್ದುಷ್ಕರ್ಮ ಉಪಾರ್ಜಿತಂ ಜಾಗರೇಣ ಪ್ರಬೋಧಿನ್ಯಾಂ ದಹತೆ ತೂಲ ರಾಶಿವತು ಅಂತ. ನಾವು ಹಿಂದೆ ಸಾವಿರ ಸಾವಿರ ಜನ್ಮಗಳಲ್ಲಿ ಏನು ಪಾಪ ಮಾಡಿದ್ದೇವೆ ಎಲ್ಲವೂ ಕೂಡ ಈ prabodhiniekadashi ಎಂದು ಜಾಗರಣೆ ಮಾಡುವುದರಿಂದಾಗಿ ಸುಟ್ಟು ಹೋಗ್ತದಂತೆ. ಯಾಕೆ ಅಂತ ಹೇಳಿದ್ರೆ, ಎಷ್ಟು ದೊಡ್ಡ ಹತ್ತಿಯ ರಾಶಿ ಇದ್ರೂ ಕೂಡ ಅದನ್ನು ಸುಡ್ಲಿಕ್ಕೆ ಒಂದು ಬೆಂಕಿಯ ಕಿಡಿ ಸಾಕು. ಆ ರೀತಿ ಈ ಒಂದು ekadashi ಸಾಕು ಅಂತ.
ಹಾಗಿದ್ರೆ ನಮಗೆ ಆಶ್ಚರ್ಯ ಆಗ್ಬೋದು, ಓ ಹಾಗಿದ್ರೆ ನಾವು 15 ಈ ವರ್ಷಕ್ಕೆ ಒಂದು ekadashiಯನ್ನು ಮಾಡಿದ್ದು ಅಂತ ಹೇಳಿದ್ರೆ ನಮ್ಮೆಲ್ಲ ಪಾಪ ಪರಿಹಾರ ಆಗ್ಬಿಡ್ತು, ಆಮೇಲೆ ನಮ್ಮ ಪಾಪವೇ ಇಲ್ಲ ಅಂತ. ಆಮೇಲೆ ಇನ್ನೊಂದೆರಡು ವರ್ಷ ಮಾಡಿದರೆ ನಮ್ಮೆಲ್ಲ ಪಾಪ ಪರಿಹಾರ ಆಯಿತು, ಆಮೇಲೆ ಪಾಪವೇ ಇಲ್ಲ ಅಂತ. ವಾಸ್ತವಿಕವಾಗಿ ಪುರಾಣಗಳು ಇಂಥ ಮಾತುಗಳನ್ನು ಯಾಕೆ ತಿಳಿಸ್ತದೆ ಅಂತ ಹೇಳಿದ್ರೆ ಈ ekadashiಯ ಮಹತ್ವವನ್ನು ತಿಳಿಸ್ತದೆ ಹೊರತು ಇಲ್ಲಿ ಹೇಳಿದಾಗ ಸಂಪೂರ್ಣ ಹೋಗಿಬಿಡ್ತದೆ ಒಂದು ekadashiಯಿಂದ ಅಂತಲ್ಲ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ನಾವು ಎಷ್ಟು ಪಾಪವನ್ನು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿದ್ರೆ ಇನ್ನು 10 ಜನ್ಮಕ್ಕೆ ಸಾಕಾಗುವಷ್ಟು ಅಲ್ಲ, ಅಷ್ಟು ಪಾಪವನ್ನು ಕಳೆಯುವ ತಾಕತ್ತಿದೆಯಾ ekadashiಗೆ? ಇದೆ, ಇಲ್ಲ ಅಂತಲ್ಲ. ಆದರೆ ಶಾಸ್ತ್ರದಲ್ಲಿ ತಿಳಿಸಿದಂತೆ ಕ್ರಮ ಪ್ರಕಾರ ಶಾಸ್ತ್ರೋಕ್ತವಾಗಿ ಮಾಡಬೇಕು. ಹಾಗೆ ಮಾಡಿದರೆ ಆಗ್ತದೆ ಅಷ್ಟೆ, ಇಲ್ಲದೇ ಇದ್ರೆ ಆಗುದಿಲ್ಲ. ಇನ್ನು ತಿಳಿಸ್ಕೊಂಡು ಹೋಗ್ತಾರೆ, ಯಥೋಕ್ತಂ ಸುಕೃತಂ ಯಸ್ತು ವಿಧಿವತ್ ಕುರುತೆ ನರಃ ಸ್ವಲ್ಪಂ ಮುನಿವರ ಶ್ರೇಷ್ಠ ಮೇರುತುಲ್ಯಂ ಭವೇಚ್ಚ ತತು. ಶಾಸ್ತ್ರದಲ್ಲಿ ಹೇಳಿದಂತೆ ಯಾರು ಈ ekadashiಯನ್ನು ವಿಧಿವತ್ತಾಗಿ ಮಾಡ್ತಾರೋ, ಅದು ಸ್ವಲ್ಪ ಮಾಡಿದರೂ ಸಾಕು, ಅವರು ಮೇರು ಪರ್ವತಕ್ಕೆ ಸದೃಶವಾದ ಪುಣ್ಯವನ್ನು ಪಡಿತಾರೆ. ಬರೀ ekadashiಯಿಂದ ಮಾತ್ರ ಅಲ್ಲ, ಯಾವುದೇ ಒಂದು ಪುಣ್ಯಕರ್ಮವನ್ನು ಮಾಡಿದರೆ ಪುಣ್ಯ ಬರ್ತದೆ. ಆದರೆ ಹೇಗಿರಬೇಕು ಅಂದರೆ ಎಲ್ಲವೂ ವಿಧಿವತ್ತಾಗಿರಬೇಕು, ಶಾಸ್ತ್ರದಲ್ಲಿ ಹೇಳಿದಾಗಿರಬೇಕು. ಹಾಗೆ ಮಾಡದೇ ಇದ್ದರೆ ನಮಗೆ ಪಾಪ ಸಂಪೂರ್ಣವಾಗಿ ಹೋಗ್ಲಿಕ್ಕಾಗೋಲ್ಲ. ವಿಧಿಹೀನಂತು ಯಃ ಕುರ್ಯಾತ್ ಸುಕೃತಂ ಮೇರು ಮಾತ್ರಕಂ ಅಣಿಮಾತ್ರಂ ನ ಚಾಪ್ನೋತಿ ಫಲಂ ಧರ್ಮಸ್ಯ ನಾರದ. ಆದರೆ ಯಾರು ನಾನು ಧರ್ಮಾಚರಣೆಯನ್ನು ಮಾಡ್ತೇನೆ, ಕರ್ಮಾಚರಣೆಯನ್ನು ಮಾಡ್ತೇನೆ ಅಂತ ಎಲ್ಲ ಮಾಡ್ತಾನೆ, ಆದರೆ ಹೇಗೆ ಮಾಡಬೇಕು ಅಂತ ತಿಳಿಯೋದಿಲ್ಲ, ತಿಳ್ಕೊಳ್ಳಲ್ಲ. ಮತ್ತೇನಂದ್ರೆ ನನಗೆ ಹೇಗೆ ಇಷ್ಟ ಬರುತ್ತೋ ಆ ರೀತಿ ಮಾಡ್ತಾ ಹೋಗೋದು, ಅಥವಾ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಇನ್ಯಾರೋ ಹೇಳಿದ್ರು ಅಂತ ಅವ್ರಿವ್ರು ಹೇಳಿದ್ದನ್ನೇ ಕೇಳಿ ಮಾಡುವಂಥದ್ದು ಹೊರತು ನಿಜವಾಗಿ ಹೇಗಿದೆ ಅಂತ ಶಾಸ್ತ್ರವನ್ನು ಅರಿತು ವಿಮರ್ಶೆ ಮಾಡಿ ಮಾಡುವುದಿಲ್ಲ. ಹೀಗೆ ಯಾರು ಸರಿಯಾಗಿ ತಿಳಿಯದೇ ಮಾಡ್ತಾನೆ, ಸುಮ್ಮನೆ ಅವರೇ ಹೇಳಿದ್ರು ಇವರು ಹೇಳಿದ್ದು ಅಂತ, ಅಂತಹ ವ್ಯಕ್ತಿ ಮೇರು ಪರ್ವತ ಗಾತ್ರದಷ್ಟು ದೊಡ್ಡ ಪುಣ್ಯಕರ್ಮವನ್ನ ಮಾಡಿದ್ರು ಕೂಡ ಅದರಿಂದ ಒಂದು ಪೈಸದ ಪುಣ್ಯವೂ ಹುಟ್ಟುವುದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಅಣಿಮಾತ್ರಂ ನಚಾಪ್ನೋತಿ, ಒಂದು ಚೂರು ಪುಣ್ಯವನ್ನು ಪಡೆಯುವುದಿಲ್ಲ ಅವನು. ಅದಕ್ಕಾಗಿ ನಾನು ಮಾಡ್ತೇನೆ ಅಂತ ಹೇಳುವುದು ಮುಖ್ಯ ಅಲ್ಲ, ಇವಾಗ ನಾನು ekadashiಯನ್ನು ಮಾಡ್ತೇನೆ ಅಂತ ಹೇಳುವುದು ಮುಖ್ಯ ಅಲ್ಲ, ಮತ್ತೆ ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಇದನ್ನೆಲ್ಲ ತಿಳಿದು ಮತ್ತೆ ಚೆನ್ನಾಗಿ ಮಾಡಬೇಕು ಭಕ್ತಿ ಶ್ರದ್ಧೆಯಿಂದ. ಆಗ ಮಾತ್ರ ನಮ್ಮ ಕರ್ಮಕ್ಕೆ ಪುಣ್ಯ ಸಿಗತ್ತೆ. ಸಂಧ್ಯಾಹೀನಂ ವ್ರತಭ್ರಷ್ಟೆ ನಾಸ್ತಿಕೆ ವೇದನಿಂದಕೆ ನೈತೈಷಾಂ ತಿಷ್ಠತೆ ದೇಹೇ ಧರ್ಮಶಾಸ್ತ್ರ ವಿದೂಷಕ. ಇನ್ನೊಂದು ಮಾತನ್ನು ಹೇಳುತ್ತದೆ ಪುರಾಣ, ಯಾವತ್ತು ಧರ್ಮ ಅನ್ನುವುದು ನಮ್ಮ ದೇಹದಲ್ಲಿ ನಿಲ್ಲಬೇಕು ಅಂದ್ರೆ ಧರ್ಮ ಅನ್ನುವುದು ನಿಲ್ಲಬೇಕು ಅಂದ್ರೆ ನಾವು ಧಾರ್ಮಿಕರಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮೊಳಗೆ ಧರ್ಮದ ಶ್ರದ್ಧೆ ಬೇಕು.
ಧರ್ಮದ ಬಗ್ಗೆ ನಂಬಿಕೆ ಬೇಕು, ಧರ್ಮದ ಬಗ್ಗೆ ಆಸಕ್ತಿ ಬೇಕು. ಆ ರೀತಿ ನಾವು ಧಾರ್ಮಿಕರಾಗಿರ್ಬೇಕು ಅಂತ ಹೇಳಿದ್ರೆ ಹಾಗೀಗಾಗಲ್ಲ ಅಂತ ಹೇಳಿ. ಸುಮ್ಮನೆ ಏನೋ ನಾನು ಮಾಡಿದ್ದೇ ಧರ್ಮ ಅಂತ ತಿಳ್ಕೊಂಡ್ರೆ ಧರ್ಮ ಆಗ್ಬೇಕಾಗಿಲ್ಲ. ಧರ್ಮ ಅನ್ನೋದು ತಿಳಿದು ಆಚರಿಸಬೇಕಾಗಿರುವಂಥದ್ದು. ಆದರೆ ಆ ರೀತಿ ತಿಳಿಯಬೇಕೆಂಬ ಹಂಬಲ, ತಿಳಿದು ಮಾಡಬೇಕೆಂಬ ಹಂಬಲ, ಅದು ಕೂಡ ಸರಿಯಾಗಿ ತಿಳ್ಕೊಳ್ಬೇಕು ಅಂತ ತಿಳಿದು ವಿಮರ್ಶೆ ಮಾಡುವಂತಹ ಹಂಬಲ, ಇದೆಲ್ಲವೂ ಕೂಡ ಯಾರಿಗೆ ಅಂತ ಹೇಳಿದ್ರೆ ಶುದ್ಧ ಸದಾಚಾರವುಳ್ಳವನಿಗೆ ಮಾತ್ರ. ಯಾರು ಸಂಧ್ಯಾವಂದನೆಯನ್ನು ಮಾಡುವುದಿಲ್ವೋ ಅಂತ ಬ್ರಾಹ್ಮಣನ ಹತ್ರ ಧರ್ಮ ನಿಲ್ಲುವುದಿಲ್ವಂತೆ. ಅದೇ ರೀತಿ ಯಾರು ಯಾವುದೇ ಈ ekadashi ಮುಂತಾದ ವ್ರತಗಳನ್ನು ಮಾಡುವುದಿಲ್ಲ ಅವನ ದೇಹದಲ್ಲಿ ಧರ್ಮ ನಿಲ್ಲುವುದಿಲ್ವಂತೆ. ನಾಸ್ತಿಕನಾದವನಲ್ಲಿ, ವೇದವನ್ನು ನಿಂದನೆ ಮಾಡುವವನಲ್ಲಿ, ಇವರಲ್ಲೆಲ್ಲ ಧರ್ಮ ಯಾವತ್ತೂ ನಿಲ್ಲಲ್ಲ ಇವರೊಳಗೆ, ಇವರ ಮನಸ್ಸಿನಲ್ಲಿ. ಅದರಿಂದಾಗಿ ಇವರು ನಾಸ್ತಿಕರು, ಅಧಾರ್ಮಿಕರಾಗಿರ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ಯಾರು ಇನ್ನೊಬ್ಬರನ್ನ ಯಾವತ್ತೂ ಬೈತಾ ಇರ್ತಾರೆ, ಕೃತಜ್ಞರಾಗಿರ್ತಾರೆ, ಇಂಥವರ ದೇಹದಲ್ಲೆಲ್ಲ ಧರ್ಮ ನಿಲ್ಲುವುದಿಲ್ಲ. ಅಂದ್ರೆ ದೇಹದಲ್ಲಿ ನಿಲ್ಲೋಲ್ಲ ಅಂದ್ರೆ ಅವ್ರಿಗೆ ಧರ್ಮದಲ್ಲಿ ಆಸಕ್ತಿ ಇರೋಲ್ಲ, ಧರ್ಮಾಚರಣೆಯನ್ನು ಮಾಡಬೇಕು ಅಂತ ಕಾಣುವುದಿಲ್ಲ. ಅದಕ್ಕಾಗಿ ನಿಜವಾಗಿಯೂ ಕೂಡ ಒಬ್ಬ ವ್ಯಕ್ತಿ ಈ ಪ್ರಬೋಧಿನಿ ಏಕಾದಶಿಯನ್ನ ಬಹಳ ಭಕ್ತಿ, ಬರೀ ಏಕಾದಶಿಯಿಂದನ ಮಾತ್ರ ಅಲ್ಲ, ಎಲ್ಲ ಏಕಾದಶಿಯನ್ನ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾನೆ ಅಂತ ಹೇಳಿದ್ರೆ ಅವನೊಳಗೆ ಧರ್ಮ ನಿಂತಿದೆ ಅಂತ ಅರ್ಥ ಅಂತ ಆ ದೃಷ್ಟಿಯಿಂದ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಏ ಧ್ಯಾಯಂತಿ ಮನೋವೃತ್ತಿಯ ಕರಿಷ್ಯಾಮ ಪ್ರಬೋಧಿನಿ ತೇಷಾಂ ವಿಲೀಯತೆ ಪಾಪಂ ಪೂರ್ವಜನ್ಮ ಶತೋದ್ಭವಂ. ಏನು ಬೇಡ, ಈ ekadashi ಮಹತ್ವ ಎಷ್ಟು ಅಂದ್ರೆ, ನಾನು ekadashi ಮಾಡ್ತೇನಪ್ಪ, ಈ ಪ್ರಬೋಧಿನಿ ಏಕಾದಶಿಯನ್ನ ನಾನು ಕ್ರಮ ಪ್ರಕಾರ ಮಾಡ್ತೇನೆ ಅಂತ ಯಾರು ಇಚ್ಛೆ ಪಟ್ಟರು ಸಾಕಂತ, ಅದರಿಂದಲೂ ನಮ್ಮ ಪಾಪ ಪರಿಹಾರ ಅಂತ. ಹಾಗಂತೇಳಿ ಸರಿ ಹಾಗಿದ್ರೆ ಇಚ್ಛೆ ಪಟ್ಟರೆ ಮಾತ್ರ ಪಾಪ ಹೋಗುತ್ತಲ್ಲ, ಸಾಕ್ಬಿಡಿ ಇನ್ಯಾಕೆ ಮಾಡಬೇಕು ಅಂತ ಆ ರೀತಿ ಅಲ್ಲ. ಮತ್ತೇನಂದ್ರೆ ನಾವು ಇಚ್ಛೆ ಪಡುವುದರಿಂದ ಪಾಪ ಹೋಗ್ತದೆ ಸ್ವಲ್ಪ, ಆಚರಣೆ ಮಾಡುವುದರಿಂದ ಪಾಪ ಹೋಗ್ತದೆ ತುಂಬ. ಅದಕ್ಕೋಸ್ಕರ ನಾವು ಇಚ್ಛೆ ಪಟ್ಟರೂ ಕೂಡ ನಷ್ಟ ಅಲ್ಲ, ಆದರೆ ಅಷ್ಟರಿಂದಲೇ ಪೂರ ಸಾರ್ಥಕವೂ ಅಲ್ಲ. ಅದನ್ನು ತಿಳಿಸ್ತಾ, ಕೃತ್ವಾ ತು ಪಾತಕಂ ಘೋರಂ ಬ್ರಹ್ಮಹತ್ಯಾದಿಕಂ ನರಃ ಕೃತ್ವಾ ತು ಜಾಗರಂ ವಿಷ್ಣೋರ್ಧೂತ ಪಾಪೋ ಭವೇತ್ ಸ ಭವೇನ್ ಮುನೇ. ಎಂಥ ಬ್ರಹ್ಮಹತ್ಯಾದಿ ನಾವು ಪಾಪಗಳನ್ನು ಮಾಡಿದರೂ ಕೂಡ ಈ ekadashi ಎಂದು ಜಾಗರಣೆಯನ್ನು ಮಾಡಿದರೆ ಅದರಿಂದಾಗಿ ಅವನು ಮಹಾಫಲವನ್ನು ಪಡಿತಾರೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲ, ಈ ಬಂಗಾರದ ದಕ್ಷಿಣೆಯಿಂದ ಸಹಿತವಾಗಿ ಗೋವನ್ನ ಭೂಮಿಯನ್ನ ದಾನ ಮಾಡಿದ ಫಲ, ಇವೆಲ್ಲ ಈ prabodhiniekadashi ಎಂದು ಜಾಗರಣೆ ಮಾಡುವುದರಿಂದಾಗಿ ಬರ್ತದೆ.
ಮತ್ತೇನು ಅಂತ ಹೇಳಿದ್ರೆ, ಯಾರು ಈ ಏಕಾದಶಿಯನ್ನ ಮಾಡ್ತಾನೆ ಅವನ ಮನೆಯಲ್ಲಿ ಎಲ್ಲ ತೀರ್ಥಗಳ ದೇವತೆಗಳು ಬಂದಿರ್ತಾರಂತೆ. ಗಂಗಾ, ಯಮುನಾ, ಸರಸ್ವತಿ ಮುಂತಾದ ಎಲ್ಲ ದೇವತಾ ಸನ್ನಿಧಾನ ಅವನ ಮನೆಯಲ್ಲಿ, ಎಲ್ಲ ತೀರ್ಥಗಳ ಸನ್ನಿಧಾನ ಅವನ ಮನೆಯಲ್ಲಿ. ಅದಕ್ಕಾಗಿ ಅವನ ಮನೆ ಅಂದ್ರೆ ಮನೆ ಅಲ್ಲ, ಅದೊಂದು ತೀರ್ಥಕ್ಷೇತ್ರ, ಅದೊಂದು ದೇವಾಲಯ, ಆ ರೀತಿಯಾಗಿರ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಮತ್ತೆ ವಿಷ್ಣು ಪ್ರಿಯತರಾಕೇಶ ಧರ್ಮಸಾರಸ್ಯ ದಾಯಿನಿ ಸಕೃದೇನ ಮುಪೋಷ್ಯೇವ ಮುಕ್ತಿಭಾಕ್ಷ ಭವೇ ನರಹ ಅಂತ ಹೇಳ್ತಾರೆ. ಈ ekadashi ವಿಷ್ಣುವಿಗೆ ಬಹಳ ಪ್ರಿಯವಾಗಿರುವುದರಿಂದಾಗಿ, ಧರ್ಮದಲ್ಲಿ ನಮಗೆ ಆಸಕ್ತಿಯನ್ನು ಉಂಟು ಮಾಡುವುದರಿಂದಾಗಿ ಒಮ್ಮೆ ಇದನ್ನ ಮಾಡಿದರೂ ಕೂಡ ಅವನು ಪಾಪ ಕಳ್ಕೊಂಡು ಮೋಕ್ಷಕ್ಕೆ ಹೋಗ್ತಾನೆ ಅಂತ ಹೇಳಿದರೆ, ಒಂದರಿಂದಲೇ ಅಲ್ಲ, ಒಂದು ಏಕಾದಶಿಯನ್ನ ಮಾಡಿದರೆ ಅದು ದೇವರಲ್ಲಿ ಭಕ್ತಿ ಹುಟ್ಟಿಸ್ತದೆ, ಇನ್ನೂ ಮಾಡೋಣ ಅಂತ ನಮಗೆ ಮನಸ್ಸಿನಲ್ಲಿ ಭಾವನೆ ಮೂಡಿಸ್ತದೆ. ಈ ರೀತಿ ಏಕಾದಶಿಯನ್ನು ಮಾಡ್ತಾ ಭಗವಂತನ ಧ್ಯಾನ ಭಕ್ತಿ ಇವನ್ನೆಲ್ಲ ಮಾಡ್ತಾ ಅವನು ಭಗವಂತನನ್ನು ಪಡಿತಾನೆ. ಈ ರೀತಿ ತಿಳಿಸ್ಕೊಂಡು ಹೋಗ್ತಾರೆ ಈ ಏಕಾದಶಿಯ ಮಹತ್ವವನ್ನ. ನಂತರ ಬಾಲ್ಯ, ಯೌವನ, ಕೌಮಾರ ಇಲ್ಲೆಲ್ಲ ನಾವು ಮಾಡಿದ್ದೇವೆ, ಅದೆಲ್ಲ ಪಾಪಗಳು ಕೂಡ ಇದರಿಂದ ನಾಶ ಆಗ್ತದೆ. ಧನಧಾನ್ಯವಹ ಪುಣ್ಯ ಸರ್ವ ಪಾಪ ಹರಾಪರ ತಾಮುಪೋಷ್ಯ ಹರೇರ್ ಭಕ್ತ್ಯ ದುರ್ಲಭಂ ನ ಭವೇತ್ ಕ್ವಚಿತು. ನಮಗೆ ಧನಧಾನ್ಯಗಳನ್ನು ತಂದುಕೊಡ್ತದಂತೆ, ಪುಣ್ಯವನ್ನು ತಂದುಕೊಡ್ತದಂತೆ, ಪಾಪವನ್ನು ಪರಿಹಾರ ಮಾಡ್ತದಂತೆ ಈ prabodhini ekadashi. ಇದಕ್ಕೆ ಹೆಸರೇ ಹೇಳುವಂತೆ ದೇವರು ಏಳುವ ekadashi. ದೇವರು ಇವತ್ತು ಹೇಳ್ತಾನಂದ್ರೆ ಮಾರನೇ ದಿನ ದ್ವಾದಶಿಯ ದಿನ ಹೇಳ್ತಾನೆ. ಅದಕ್ಕಾಗಿ ಇದಕ್ಕೆ prabodhini ekadashi ಅಂತ ಹೆಸರು. ಈ ಉತ್ಥಾನ ದ್ವಾದಶಿ ಅಥವಾ ಈ ಏಕಾದಶಿಗೆ ಸಂಬಂಧಪಟ್ಟ ಹಾಗೆ ದೀಪಾವಳಿ ಬರುವಂಥದ್ದು. ದೀಪಾವಳಿಯಲ್ಲಿ ನಾವು ದೀಪಗಳ ಸಾಲು ಸಾಲುಗಳನ್ನು ಹಚ್ಚಿಡ್ತೇವೆ. ಯಾಕೋಸ್ಕರ ಅಂತ ಹೇಳಿದ್ರೆ ಅದು ಲಕ್ಷ್ಮಿ ಬರ್ತಾಳೆ ಅಂತ. ಆ ದೀಪದೊಟ್ಟಿಗೆ ಲಕ್ಷ್ಮಿ ಬಂದು ಮನೆಯಲ್ಲಿ ನೆಲೆಸ್ತಾಳಂತೆ. ಯಾಕೋಸ್ಕರ ಅಂತ ಹೇಳಿದ್ರೆ ಅವಳು ಇನ್ನು ನಾರಾಯಣ, ನನ್ನ ಪತಿಯಾದ ನಾರಾಯಣ ಹೇಳ್ತಾನೆ, ಆ ಏಳುವುದಕ್ಕಿಂತ ಮುಂಚೆಯೇ ನಾನು ತಯಾರಾಗಿರ್ಬೇಕು ಆ ದೇವರನ್ನು ಎಬ್ಬಿಸ್ಲಿಕ್ಕೆ, ಸುಪ್ರಭಾತ ಹಾಡ್ಲಿಕ್ಕೆ ಅಂತ ಅವಳು ಆ ಏಕಾದಶಿಗಿಂತ 10 ದಿನ ಮುಂಚೆಯೇ ಬಂದು ನೆಲೆಸ್ತಾಳಂತೆ. ಅದಕ್ಕಾಗಿ ನಾವು ದೀಪಾವಳಿಯಲ್ಲಿ ದೀಪವನ್ನು ಬೆಳಗಿಸುವಂತಹದ್ದೊಂದು ಇದನ್ನು ಸ್ಕಾಂದ ಪುರಾಣ ತಿಳಿಸ್ಕೊಂಡು ಹೋಗ್ತದೆ. ಹೀಗೆ ಈ ಪ್ರಬೋಧಿನಿ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ ಯಾರು ಆ ರಾತ್ರಿಯಲ್ಲಿ ಜಾಗರಣೆಯನ್ನು ಮಾಡ್ತಾ ಭಗವಂತನ ಕಥೆಯನ್ನ ಕೇಳ್ತಾರೆ ಅವರ ಪುಣ್ಯ ಅಂತೂ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಅಂತ ಹೇಳಿದ್ರೆ ಅವರು ತಾವು ಮಾತ್ರ ಉದ್ಧಾರ ಆಗುವುದಲ್ಲ, ತಮ್ಮ ಹಿಂದಿನ ಸಾವಿರಾರು ತಲೆಮಾರು, ಮುಂದಿನ ಸಾವಿರಾರು ತಲೆಮಾರುಗಳನ್ನು ಉದ್ಧಾರ ಮಾಡ್ತಾರೆ ಅಂತ ಹೀಗೆ ಪದ್ಮಪುರಾಣ ಈ ಏಕಾದಶಿಯ ಮಹತ್ವವನ್ನ ನಮಗೆ ತಿಳಿಸ್ಕೊಂಡು ಬರ್ತಾ ಇದೆ. ಇಂತಹ prabodhini ekadashi ಈಗಾಗಲೇ ನಾವು ಕೇಳಿದಾಗೆ ನವೆಂಬರ್ 1ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ 31ನೇ ತಾರೀಕು ಶುಕ್ರವಾರ.
ಅವತ್ತು ದಶಮಿಯ ಆಚರಣೆ. 1ನೇ ತಾರೀಖು ಶನಿವಾರ prabodhiniekadashi ಆಚರಣೆ, 2ನೇ ತಾರೀಖು ಭಾನುವಾರ. ಅವತ್ತು ದ್ವಾದಶಿ, ಅದೇ ಉತ್ಥಾನ ದ್ವಾದಶಿ, ಅದರ ಆಚರಣೆ. ಆದರೆ ಅವತ್ತು 8:09 ಹರಿವಾಸರ ಅಂತ, ಅಂದರೆ ಅದು ಏಕಾದಶಿಯಾಗೆ ಪರಮ ಪಾವನವಾಗಿರುವಂಥದ್ದು, ದ್ವಾದಶಿಯ ಮೊದಲ ಕಾಲು ಭಾಗ. ಅದಕ್ಕೋಸ್ಕರ ಆ 8:09 ಉಪವಾಸ ಇದ್ದು ಭಾನುವಾರದ ದಿನ, ಅದರ ನಂತರ ನಾವು ಆಹಾರವನ್ನು ಸ್ವೀಕಾರ ಮಾಡ್ಬೋದು, ಪೂಜಾ ಮುಂತಾದವುಗಳನ್ನು ಮಾಡಿ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಮತ್ತೇನೆಂದರೆ ಇಲ್ಲಿಗೆ ಚಾತುರ್ಮಾಸ್ಯ ವ್ರತವೂ ಕೂಡ ಮುಗೀತದೆ. ಈ ಉತ್ಥಾನ ದ್ವಾದಶಿಯಂದು ಚಾತುರ್ಮಾಸ್ಯ ವ್ರತವೂ ಕೂಡ ಮುಗೀತದೆ. ಹೀಗೆ ಈ ಏಕಾದಶಿಯನ್ನ ಆಚರಣೆಯನ್ನು ಮಾಡಿ ವಿಶೇಷವಾಗಿ ಆ ಕಾರ್ತೀಕ ಮಾಸದ ನಿಯಾಮಕನಾದ ದಾಮೋದರ ರೂಪಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ಈ ekadashi ವ್ರತವನ್ನು ನಾವು ಆಚರಿಸಿದ್ದು ಸಾರ್ಥಕ ಆಗತ್ತೆ ಅಂತ ತಿಳಿಸ್ತಾ ಎಂದಿನಂತೆ ಜಿತಂತೆ ಸ್ತೋತ್ರದ ಚಿಂತನೆಯನ್ನ ಮಾಡೋಣ. ಅದರಲ್ಲಿ ಈ ಬಾರಿ ಸುಭ್ರೂಲಲಾಟ ಸುನಸ ಸುಸ್ಮಿದಾಧರ ವಿದ್ರುಮ ಪೀನವೃತ್ತಾಯತ ಭುಜ ಶ್ರೀವತ್ಸಕೃತಭೂಷಣ ತನುಮಧ್ಯ ಮಹಾವಕ್ಷಃ ಪದ್ಮನಾಭ ನಮೋಸ್ತುತೇ ವಿಲಾಸ ವಿಕ್ರಮಾಕ್ರಾಂತ ತ್ರೈಲೋಕ್ಯ ಚರಣಾಂಬುಜ. ಆ ದೇವರನ್ನ ಸ್ತೋತ್ರ ಮಾಡ್ತಾ ಅವನ ಆ ಸೌಂದರ್ಯವನ್ನ, ಲಕ್ಷಣಗಳನ್ನ ವರ್ಣನೆ ಮಾಡು. ನಾರಾಯಣ ಪುಂಡರೀಕಾಕ್ಷ ಅಂತ ಹೇಳಿದ್ರೆ ಸಾಕ್ಷಾನ್ ಮನ್ಮಥ ಮನ್ಮಥ ಅಂತ ಹೇಳಿದಾಗೆ ಅತ್ಯಂತ ಮನೋಹರವಾದ ಮೂರ್ತಿ ಭಗವಂತ. ಹೇಗೆ ಅಂತ ಹೇಳಿದ್ರೆ ಸುಭ್ರು, ಸುಂದರವಾದ ಹುಬ್ಬುಗಳಂತೆ ದೇವರದ್ದು. ಇನ್ನು ಹಣೆ, ಅಷ್ಟೇ ಸುಂದರವಾದ ಹಣೆ. ಇವುಗಳೆಲ್ಲ ಎಂಥದ್ದು ಅಂದ್ರೆ ಇದಕ್ಕೊಂದು ಸರಿಸಾಟಿಯಾದ ನಾವು ಉಪಮಾನ, ಎಕ್ಸಾಂಪಲ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಹುಬ್ಬಿಗೆ ದೇವರ ಹುಬ್ಬೇ ಸರಿ, ದೇವರ ಆ ಹಣೆಗೆ ದೇವರ ಹಣೆಯೇ ಸರಿಸಾಟಿಯಾದದ್ದು. ಇನ್ನು ಸುನಸ, ಒಳ್ಳೆಯ ಮೂಗು, ಸುಸ್ಮಿತಾಧರ ವಿದ್ರುಮ. ಇನ್ನು ಆ ತುಟಿಗಳು ಭಗವಂತನದ್ದು ಮುಗುಳು ನೆಗೆಯಿಂದ ಕೂಡಿದ ತುಟಿಗಳು, ಕೆಂಪಾದ ತುಟಿಗಳು. ಹೇಗಂದ್ರೆ ಹವಳವನ್ನಿಟ್ಟಂತೆ ಕೆಂಪಾದ ತುಟಿಗಳಂತೆ ಭಗವಂತನದ್ದು. ಮತ್ತೆ ಹೇಗಂತ ಹೇಳಿದ್ರೆ ಆ ಭಗವಂತನ ತೋಳುಗಳಂತೆ, 4 ತೋಳುಗಳು, 6, 8, 10, ನೀವು ಎಷ್ಟು ಬೇಕಾದರೂ ತಿಳ್ಕೊಳ್ಳಿ, ಅಷ್ಟು ತೋಳುಗಳಿಂದ ಕೂಡಿದ್ದಾನೆ. ಆ ತೋಳುಗಳು ಹೇಗಿದೆ ಭಗವಂತನದ್ದು ಅಂದ್ರೆ ತುಂಬಿದ ತೋಳು, ತುಂಬಿದ ತೋಳುಗಳು, ಉರುಟಾದ ತೋಳುಗಳು, ಉದ್ದವಾದ ತೋಳುಗಳು ಭಗವಂತನದ್ದು. ಮತ್ತೇನಂದ್ರೆ ಶ್ರೀವತ್ಸಕೃತ ಭೂಷಣ, ಎದೆಯಲ್ಲಿ ಶ್ರೀವತ್ಸದ ಚಿಹ್ನೆ, ಅಂದ್ರೆ ಬಲಭಾಗದಲ್ಲಿ ಎದೆಯಲ್ಲಿ ಒಂದು ಸುಳಿ ಭಗವಂತನಿಗೆ, ಅದೇ ಲಕ್ಷ್ಮಿಯ ವಾಸಸ್ಥಾನ.
ಮತ್ತೆ ತನು ಮಧ್ಯ ಮಹಾವಕ್ಷಃ, ಭಗವಂತನ ಹೊಟ್ಟೆ ಸಣ್ಣ ಹೊಟ್ಟೆಯಂತೆ, ಅದೇ ಎತ್ತರವಾದ ಅಗಲವಾದ ಎದೆಯಂತೆ ಭಗವಂತನದ್ದು. ಪದ್ಮನಾಭ, ಇನ್ನು ನಾಭಿ, ಪದ್ಮದಂತಿರುವ ನಾಭಿ, ಪದ್ಮವೇ ಬಂದಿದೆ ಅಲ್ಲಿಂದ, ಪದ್ಮನಾಭ ಅಂತಾನೆ ಭಗವಂತನಿಗೆ ಹೆಸರು. ವಿಲಾಸ ವಿಕ್ರಮಾಕ್ರಾಂತ, ಇನ್ನು ಭಗವಂತ ತನ್ನ ವಿಲಾಸದಿಂದ, ತನ್ನ ನಡೆಯಿಂದ ಮೂರು ಲೋಕವನ್ನು ಕೂಡ ತಾನು ಅಳೆದು ಬಿಟ್ಟಿದ್ದಾನೆ. ಕೇವಲ ತನ್ನ ಪಾದ ಕಮಲದಿಂದಲೇ, ಕೋಮಲವಾದ ಪಾದ, ಕೆಂಪಾದ ಪಾದ, ಪುಟ್ಟ ಪಾದ, ಆದರೆ ಸಾಮಾನ್ಯವಾದ ಪಾದ ಅಲ್ಲ, ಮೂರು ಲೋಕವನ್ನು ಅಳೆದ ಪಾದ. ಕೇವಲ ಇಡುವಿಕೆಯಿಂದಲೇ ಮೂರು ಲೋಕವನ್ನು ತಾನು ವ್ಯಾಪಿಸಿಬಿಟ್ಟ ವಾಮನನಾಗಿ ಬಂದು. ಅಂತಹ ಆ ಭಗವಂತನನ್ನ ನಾವು ಸ್ತೋತ್ರ ಮಾಡ್ತಾ ಆ ಭಗವಂತನ ಅವಯವಗಳನ್ನ ಚಿಂತನೆ ಮಾಡಬೇಕಾದದ್ದು. ಯಾಕೆ ಅಂತ ಹೇಳಿದ್ರೆ ಭಗವಂತನ ಒಂದೊಂದು ಅಂಗಾಂಗಗಳ ಚಿಂತನೆಯೂ ಕೂಡ ನಮಗೆ ಒಂದೊಂದು ಫಲವನ್ನು ತಂದುಕೊಡುತ್ತದೆ. ಅದಕ್ಕಾಗಿ ನಾವು ಆ ಚಿಂತನೆಯನ್ನು ಮಾಡಬೇಕಾದದ್ದು ಅಂತ ಆ ಭಗವಂತನ ಎಲ್ಲ ಒಂದೊಂದು ಅವಯವಗಳ ಚಿಂತನೆಯನ್ನು ಮಾಡ್ತಾ ಈ ಪುಂಡರೀಕಾಕ್ಷ ಸ್ತೋತ್ರವನ್ನ ಆ ಭಗವಂತನಾದ ಮಧ್ವಾಂತರ್ಗತ ಭಗವಂತ ನಾರಾಯಣನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.